ನಮಸ್ಕಾರ. ಈ C P C nineteen zero eight ಅಂದರೆ ಪ್ರತಿನಿಧಿತ್ವ ಕಾನೂನು ಸಂಹಿತೆ ಅಂತ ಏನು ಹೇಳ್ತೀವಿ ಅಥವಾ ಸಿವಿಲ್ ಪ್ರೊಸೀಜರ್ ಕೋಡ್ ಅಂತ ಏನು ಹೇಳ್ತೀವಿ, ಇದರಲ್ಲಿ ಈಗ ನಾವು ಇನ್ಸ್ಟಿಟ್ಯೂಷನ್ ಆಫ್ ಶೂಟ್ ಒಂದು ಕಾನ್ಸೆಪ್ಟಲ್ಲಿ ಪಾರ್ಟೀಸ್ ಟು the suit ಅಂತಕ್ಕಂತಹ ವಿಷಯವನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅಂದರೆ ಪಕ್ಷಗಾರರು, ಪಕ್ಷಗಾರರಲ್ಲಿ ದಾವೆದಾರರು ಇರ್ತಾರೆ, ಪ್ರತಿವಾದಿಗಳು ಇರ್ತಾರೆ ಅಂತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಒಬ್ಬನೇ ಇರಬೇಕಾ, ಮೋರ್ ದೆನ್ ಒನ್ ಇರಬೇಕಾ, ಆಮೇಲೆ ಸೂಕ್ತವಾದವ್ರನ್ನ ಸೇರಿಸ್ಬೇಕಾ, ಸೇರಿಸದೇ ಇರಬೇಕಾ, ನೆಸೆಸರಿ ಪಾರ್ಟೀಸ್ ಅಂದ್ರೇನು, ಪ್ರಾಪರ್ ಪಾರ್ಟೀಸ್ ಅಂದ್ರೇನು, ಈ ಎಲ್ಲ ವಿಷಯಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಅದೇ ಆರ್ಡರ್ ಒನ್ನಲ್ಲಿ, ಇದೇ ಆರ್ಡರ್ ಒನ್ನಲ್ಲಿ ರೂಲ್ ಏಟನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. Rule eight is one of the very important concepts of our parties to the suit. ಇಲ್ಲಿ ರಿಪ್ರೆಸೆಂಟೇಟಿವ್ ಶೂಟ್ ಅಂತ ಹೇಳ್ತೀವಿ ನಾವು. We call it as a representative suit. ಇವತ್ತು ಆ ವಿಷಯದ ಬಗ್ಗೆ, ಪ್ರತಿನಿಧಿತ್ವ ದಾವೆ ಅಂತಕ್ಕಂಥ ವಿಷಯದ ಬಗ್ಗೆ ಇವತ್ತು ನಾವು ಚರ್ಚೆಯನ್ನು ಮಾಡ್ತೀವಿ. ಈ ಚರ್ಚೆ ಮಾಡ್ತಾ ಮಾಡ್ತಾ ನಮಗೆ ಏನನ್ಸುತ್ತೆ ಅಂತಂದರೆ, ಇಲ್ಲಿ ಸಾಕಷ್ಟು ಜನರಿಗೆ ಆ ಒಂದು ಪ್ರಕರಣದ ಸಮಸ್ಯೆ ಇರ್ತದೆ. ಯಾವುದೇ ಒಂದು ಸಿವಿಲ್ ಶೂಟ್ನ ವಿಷಯದಲ್ಲಿ ಏನಾಗುತ್ತೆ ಅಂತಂದರೆ, ಬಹಳಷ್ಟು ಜನರ ಮೇಲೆ ಅದು ಪರಿಣಾಮ ಬೀರ್ಬೋದು ಆ ಒಂದು ತೀರ್ಪು ಬಂದರೆ, ಅಥವಾ ಬಹಳಷ್ಟು ಜನರಿಗೆ ಅದರಿಂದ ತೊಂದರೆ ಆಗಿರ್ಬೋದು, ಬಹಳಷ್ಟು ಜನರ ಹಕ್ಕುಗಳು ಏನಾಗಿರ್ಬೋದು, ಹಕ್ಕುಗಳಿಗೆ ತೊಂದರೆ ಆಗಿರ್ಬೋದು, ಅಥವಾ ಅವರಿಗೆ ಇಂಜುರಿ ಆಗಿರ್ಬೋದು. ಇಂತಹ ಸಂದರ್ಭದಲ್ಲಿ ಎಲ್ಲರೂ ಕೋರ್ಟಿಗೆ ಬರಬೇಕಾ ಅಥವಾ ಅವ್ರ ಪರವಾಗಿ ಯಾರಾದರೂ ಬಂದರೆ ಸಾಕಾ ಅಂತಕ್ಕಂಥ ವಿಷಯವನ್ನು ಚರ್ಚೆ ಮಾಡುವುದೇ ಇವತ್ತಿನ ಈ ನಮ್ಮ ಪಾಠದ ಉದ್ದೇಶ. We are under rule two, ಆಜ್ಞೆ ಒಂದರಲ್ಲಿ ನಿಯಮ ಎಂಟರಲ್ಲಿ ಈ ಪ್ರಮುಖವಾದ ವಿಷಯವನ್ನು ನಾವು ಚರ್ಚೆ ಮಾಡ್ತೀವಿ. Somebody is fighting for you on your behalf. ನಿಮ್ಮ ಪ್ರತಿನಿಧಿಯಾಗಿ ಕೋರ್ಟಿನ ಮುಂದೆ ಅವನು ದಾವೆದಾರನಾಗಿರ್ಬೋದು ಅಥವಾ ಪ್ರತಿವಾದಿಯಾಗಿರ್ಬೋದು. That possibility is there and our C P C provides for that. ನಮ್ಮ ಕಾನೂನು ಈ ಒಂದು ಆರ್ಡರ್ನಲ್ಲಿ, ಈ ನಿಯಮದಲ್ಲಿ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದನ್ನು ನಾವು ನೋಡ್ತೀವಿ. ಸ್ಟ್ಯಾಚ್ಯುಟರಿ ಪ್ರಾವಿಷನ್ ಏನಿದೆ, ಇದರ ಅರ್ಥ ಏನು ಅನ್ನೋದನ್ನು ನಾನು ನಿಮ್ಗೆ ಹೇಳಿದ್ದೀನಿ.
ಕಾನೂನಲ್ಲಿ ಈ ಪ್ರಾವಧಾನ ರೂಲ್ ಏಟ್ನಲ್ಲಿ order one, this is order one, I ಅಲ್ಲ ಆರ್ಡರ್ ಒನ್. ಆರ್ಡರ್ ಒನ್ನಲ್ಲಿ ರೂಲ್ ಏಟ್ನಲ್ಲಿ ಈ ಒಂದು ವಿಷಯ ಇದೆ. ಏನಿದೆ ಅದನ್ನು ನೋಡೋಣ. ಈಗ ಅಂದ್ರೇನು ಅಥವಾ ಇದರ ಉದ್ದೇಶಗಳೇನು, ರಿಪ್ರೆಸೆಂಟೇಟಿವ್ ಸೂಟ್ನ ಉದ್ದೇಶಗಳೇನು, ಮತ್ತು ಅದಕ್ಕಿರ್ತಕ್ಕಂತಹ ಷರತ್ತುಗಳು ಯಾವುದು, ಯಾವ ಸಂದರ್ಭದಲ್ಲಿ ಯಾವ ಕಂಡೀಷನ್ ಮೇಲೆ ರಿಪ್ರೆಸೆಂಟೇಟಿವ್ ಸೂಟ್ ನಾವು ಹಾಕ್ಬೋದು ಅಂತಕ್ಕಂಥದ್ದು. ಆಮೇಲೆ ಆ ತೀರ್ಪು ಯಾರು ಕೋರ್ಟಿಗೆ ಬಂದಿರ್ತಾರೋ ಇವರಿಗೆ ಮಾತ್ರ ಸಂಬಂಧಪಡುತ್ತೋ ಎಲ್ಲರಿಗೂ ಸಂಬಂಧಪಡುತ್ತೋ ಅಂತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಒಂದೆರಡು ಕೇಸ್ ಲಾಗಳು. ಮತ್ತು ಈ ರೀತಿ ಇಂಡೈರೆಕ್ಟ್ ಜಸ್ಟಿಸ್ ಭಗವತಿಯವರು ಒಂದು ಹೊಸ ಕಾನ್ಸೆಪ್ಟನ್ನು ತೊಗೊಂಡು ಬಂದರು. ಅದಕ್ಕೆ ನಾವೇನಂತೀವಿ ಅಂದರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂಥೇಳಿ, P I L. P I L ಕೂಡ ಮೇಲ್ನೋಟಕ್ಕೆ ನಮಗೇನು ಕಾಣುತ್ತೆ ಅಂದರೆ ರಿಪ್ರೆಸೆಂಟೇಟಿವ್ ಸೂಟ್ ಥರನೇ ಕಾಣುತ್ತೆ. ಅಂದರೆ ಯಾರೋ ವ್ಯಕ್ತಿ ಕೋರ್ಟ್ಗೆ ಹೋಗಲಿಕ್ಕೆ ಸಾಧ್ಯ ಇರಲಾರ್ದಂತಹ ವ್ಯಕ್ತಿಯ ಪರವಾಗಿ ಪ್ರೋ ಬೋನೋ ಅಂತ ಹೇಳ್ತಾರೆ. ಪ್ರೋ ಬೋನೋ ಉದ್ದೇಶದಿಂದ ಪ್ರೋ ಬೋನೋ ಪರ್ಸನ್ ಏನು ಮಾಡ್ತಾರೆ, ಅವರ ಪರವಾಗಿ ಪ್ರಕರಣಗಳನ್ನ ದಾಖಲಿಸ್ತಾರೆ. ಆವಾಗ ಅದಕ್ಕೆ ನಾವೇನಂತೀವಿ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತೀವಿ. ಅದಕ್ಕೂ ಮತ್ತು ಇಲ್ಲಿ ನಾವು ಏನು ರಿಪ್ರೆಸೆಂಟೇಟಿವ್ ಸೂಟ್ ಅಂತ ಹೇಳ್ತೀವೋ ಇದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಅಂತಕ್ಕಂಥ ಇಷ್ಟೆಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳಿದ್ದೀವಿ. ಸೊ ಮೀನಿಂಗ್ ಆ್ಯಂಡ್ ಕಾನ್ಸೆಪ್ಟ್, ಇದರ ಅರ್ಥ ಏನು? A representative suit is one in which one or more persons one or more persons sue or defend. He may be a plaintiff, ಇವನು ದಾವೇದಾರ ಇರ್ಬೋದು, ದಾವೇದಾರ, ಅಥವಾ ಡಿಫೆಂಡೆಂಟ್ ಪ್ರತಿವಾದಿ ಇರ್ಬೋದು, ಡಿಪೆಂಡೆಂಟ್ ಪ್ರತಿವಾದಿನೂ ಇರ್ಬೋದು, ಪ್ರತಿವಾದಿ ಇರ್ಬೋದು, ಎರಡೂ ಆಗಿರ್ಬೋದು, ಅಲ್ಲಿ ಇರ್ಬೋದು ಇಲ್ಲಿ ಇರ್ಬೋದು. ಓಕೆ ಅಂಥೇಳಿ on behalf of, on behalf of ಅಂದರೆ ಬೇರೆಯವರ ಪರವಾಗಿ, ಆನ್ ಬಿಹಾಫ್ ಆಫ್ ಬೇರೆಯವರ ಪರವಾಗಿ a large group of persons, ಬೇರೆಯವರು ಯಾರು ಇರಬೇಕು, ಅದೊಂದು ದೊಡ್ಡ ಗುಂಪೇ ಇರಬೇಕು. ಆ ಗುಂಪಿನ ಪರವಾಗಿ ಕೇಸ್ ಹಾಕುವಂತಹ ವ್ಯಕ್ತಿಗಳಿಗೆ ನಾವೇನಂತೀವಿ, ಅಥವಾ ಅಂತಹ ಒಂದು ದಾವೆಗೆ ಏನಂತೀವಿ, ರಿಪ್ರೆಸೆಂಟೇಟಿವ್ ಸೂಟ್ ಅಥವಾ ಪ್ರತಿನಿಧಿತ್ವ ದಾವೆ ಅಂತ ಹೇಳ್ತೀವಿ ನಾವು. ಅದಕ್ಕೇನು ಹೇಳ್ತೀವಿ, ಪ್ರತಿನಿಧಿತ್ವ ದಾವೆ. Having the same interest in the subject matter of the suit. One condition is there must be same subject matter. It avoids multiplicity multiplicity of multiplicity of litigations. ನೋಡಿ, ಆ ನೂರಾರು ಸಾವಿರಾರು ಕೇಸುಗಳನ್ನು ಹಾಕುವುದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ಪ್ರಾವಧಾನವನ್ನು ಮಾಡಲಾಗಿದೆ. ಅವರೆಲ್ಲರ ಪರವಾಗಿ ಹೆಚ್ಚು ಜನರಿರ್ತಕ್ಕಂಥ ಏನು ಅವರು ದಾವೆಗೆ ಸಂಬಂಧಪಟ್ಟಂಥವ್ರು ಇರ್ತಾರೆ, ಅವರೆಲ್ಲರ ಪರವಾಗಿ ಕೆಲವು ಜನರು ಏನು ಮಾಡ್ಬೋದು, ಪ್ರತಿನಿಧಿತ್ವ ವಹಿಸ್ಬೋದು.
ಅನೇಕರ ಪರವಾಗಿ ಅನೇಕರ ಪರವಾಗಿ ಒಬ್ಬರು ಅಥವಾ ಕೆಲವರು ಏನು ಮಾಡ್ಬೋದು, ನ್ಯಾಯಾಲಯದ ಮುಂದೆ ದಾವೆ ತರ್ಬೋದು ಅಥವಾ ನ್ಯಾಯಾಲಯದ ಮುಂದೆ ಅವರ ಪರವಾಗಿ ಪ್ರತಿವಾದವನ್ನು ಮಾಡ್ಬೋದು. That is concept of this rule, Order one Rule eight ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. Statutory provision is available in Rule eight of Order one. Rule eight of Order one ಏನು ಹೇಳುತ್ತೆ? What is the statutory provision? Where numerous persons have the same interest in one suit. ಒಂದೇ ದಾವೆಯಲ್ಲಿ ಬಹಳಷ್ಟು ಅನೇಕ ಜನರ ಏನು ಸಂಗತಿ ಅದರ ಒಳಗೊಂಡಿದ್ದರೆ, ಅವರ ವಿಷಯ ಅದರಲ್ಲಿ ಒಳಗೊಂಡಿದ್ದರೆ, one or more of them, ಅವರಲ್ಲಿಯೇ ಅವರಲ್ಲಿಯೇ ಕೆಲವರು, ಒಬ್ಬನು ಅವರಲ್ಲಿಯೇ ಒಬ್ಬನು ಅಥವಾ ಕೆಲವರು ಏನು with the permission of the court. ಇವೆರಡೂ ಬಹಳ ಇಂಪಾರ್ಟೆಂಟ್, ಇವೆರಡೂ ಬಹಳ important. Sue or defend on behalf of all. ಎಲ್ಲರ ಪರವಾಗಿ ಆ ಒಬ್ಬನೇ ಮಾಡ್ಬೋದು ಅಥವಾ ಸ್ವಲ್ಪ ಜನ ಸೇರಿಕೊಂಡು ಮಾಡ್ಬೋದು. ಅದಕ್ಕೆ ಒಂದು ಕಂಡೀಷನ್ ಏನಿರಬೇಕು, ಕೋರ್ಟು ಪರವಾನಗಿ ಕೊಡಬೇಕು. ಇನ್ನೊಂದು ಕಂಡೀಷನ್ ಏನಿರಬೇಕು, ಅವ್ರಿಗೂ ಅದರಲ್ಲಿ ಹಿತಾಸಕ್ತಿ ಇರಬೇಕು, ಕಾಸ್ ಆಫ್ ಆ್ಯಕ್ಷನ್ನು ಅವ್ರಿಗೂ ಸಂಬಂಧಪಟ್ಟಿರಬೇಕು ಅಂದಾಗ ಮಾತ್ರ. ಪಿ ಐ ಎಲ್ನಲ್ಲಿ ಹಾಗಿಲ್ಲ. ಪಿ ಐ ಎಲ್ನಲ್ಲಿ ಕಾಸ್ ಆಫ್ ಆ್ಯಕ್ಷನ್ಗೂ ಅವನಿಗೂ ಸಂಬಂಧನೇ ಇಲ್ಲ, ಲುಕಸ್ ಸ್ಟ್ಯಾಂಡ ಇರಲ್ಲ. ಇಲ್ಲಿ ಲುಕಸ್ ಸ್ಟ್ಯಾಂಡ ಇರುತ್ತೆ. Notice of institution of suit must be given to all interested persons. ನೋಡಿ, ಆದರೆ ಇಲ್ಲಿ ಕಂಡೀಷನ್ ಏನು, ಯಾರ ವಿಷಯದ ಬಗ್ಗೆ ನೀವು ಅವರ ಪ್ರತಿನಿಧಿಯಾಗಿ ಕೋರ್ಟ್ಗೆ ಹೋಗ್ತಿರೋ ಅವರೆಲ್ಲರಿಗೂ ನಾವೇನು ಮಾಡಬೇಕು, ಗಮನಕ್ಕೆ ತರಬೇಕು. ನೋಟಿಸ್ ಇರಬೇಕು ಅವ್ರಿಗೆ, ಅವ್ರ ಗಮನದಲ್ಲಿ ಇರಬೇಕು, ಅವ್ರಿಗೆ ನೋಟಿಸ್ ತರಬೇಕು. ಬೈ ಪರ್ಸನಲ್ ಸರ್ವಿಸ್, ಅವರಿಗೆ ಪರ್ಸನಲ್ ಆಗಿ ನೋಟಿಸ್ ಕೊಡ್ಬೋದು, ಅಥವಾ ಪಬ್ಲಿಕ್ ಅಡ್ವರ್ಟೈಸ್ಮೆಂಟ್, ಸಾರ್ವಜನಿಕವಾಗಿ ಪ್ರಕಟಿಸುವುದರ ಮೂಲಕ ಅವರ ಗಮನಕ್ಕೆ ತರ್ಬೋದು. Or any manner directed by the court, ಅಥವಾ ಕೋರ್ಟ್ ಯಾವ ರೀತಿ ಹೇಳುತ್ತೆ ಆ ರೀತಿ ಕೂಡ ನೀವು ಮಾಡ್ಬೋದು. ಸೊ ಒನ್ ಒನ್ ಈ ಎರಡನೇ ಪ್ಯಾರಾಗ್ರಾಫಿಂದ ನಾವೇನು ತಿಳ್ಕೊಬೋದು, ಎಲ್ಲರ ಗಮನದಲ್ಲಿ ಆ ಸಂಬಂಧಪಟ್ಟ ತನಿಖೆಗೆ ಅಥವಾ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವ್ಯಕ್ತಿಗಳ ಗಮನದಲ್ಲಿಯೂ ಇದಿರಬೇಕು. ಇಂಥವ್ರು ನಿಮ್ಮ ಪರವಾಗಿ ವಾದ ಮಾಡ್ತಾರೆ ಅಥವಾ ಇಂಥವ್ರು ನಿಮ್ಮ ಪರವಾಗಿ ಪ್ರತಿವಾದ ಮಾಡ್ತಾರೆ ಅಂಥೇಳಿ ಆ ಗಮನಕ್ಕೆ ಇರಬೇಕು ಅಂತಕ್ಕಂಥದ್ದು. Then any person on whose behalf suit is filed may apply to be made a party. Any person on whose behalf, ಯಾವ ವ್ಯಕ್ತಿಯ ಪರವಾಗಿ ಆ ದಾವೆಯನ್ನು ಫೈಲ್ ಮಾಡಲಾಗಿರ್ತದೆಯೋ ಅದು ಅವರಿಗೂ ಅನ್ವಯ ಆಗುತ್ತದೆ. ಅಂದರೆ ಯಾರು ಕೋರ್ಟಿಗೆ ಬಂದಿರಲ್ಲ ಅವ್ರಿಗೂ ಈ ಕೋರ್ಟಿನ ನಿರ್ಧಾರ ಅನ್ವಯ ಆಗುತ್ತದೆ. The judgment ಅಂದರೆ ಅವರು ಇದರಲ್ಲಿ ಪಾರ್ಟಿ ಇದ್ದ ಹಾಗೆ, almost they are like a party in the case. ಅವರು ಸ್ವತಃ ಬಂದು ಕೋರ್ಟ್ ಮುಂದೆ ವಾದ ವಿವಾದ ಮಾಡಲಿಲ್ಲರೂ ಪರವಾಗಿಲ್ಲ, ಒಮ್ಮೆ ರಿಪ್ರೆಸೆಂಟೇಟಿವ್ ಸೂಟ್ಗೆ ಅವರಿಗೆ ನೋಟಿಸ್ ಇದೆ ಅಂತಂದರೆ ಅವರು ಪಾರ್ಟಿ ಇದ್ದ ಹಾಗೆ ಅಂತಂದ್ರೆ ಅರ್ಥ. ಮತ್ತು the judgment binds all those who represented. ಯಾರ್ಯಾರು ಯಾರು ರಿಪ್ರೆಸೆಂಟ್ ಮಾಡಿರ್ತಾರೋ ಅವ್ರ ಜೊತೆಗೆ ಅದು ಇರ್ತಕ್ಕಂಥ, ಅಂದರೆ ಯಾರಿಂದ ರಿಪ್ರೆಸೆಂಟ್ ಆಗಿರ್ ರಿಪ್ರೆಸೆಂಟ್ ಆಗಲ್ಪಟ್ಟಿರ್ತಾರೋ ಅವ್ರಿಗೂ ಕೂಡ ಈ ಒಂದು ಪ್ರಕರಣ ಅನ್ವಯಿಸುತ್ತದೆ. ಅಂದರೆ ಎಲ್ಲರಿಗೂ ಇದು ಅನ್ವಯಿಸ್ತದೆ ಅಂತಕ್ಕಂಥದ್ದು ಅದರ ಅರ್ಥ. ಅದನ್ನು ಕನ್ನಡದಲ್ಲಿ ಇಲ್ಲಿ ಬರ್ತಿದ್ದೀನಿ. ಅನೇಕ ಜನರು ಒಂದೇ ರೀತಿಯ ಹಿತಾಸಕ್ತಿಯನ್ನು ಹೊಂದಿರುವಾಗ ಅವರಲ್ಲಿ ಒಬ್ಬ ಅಥವಾ ಕೆಲವರು ನ್ಯಾಯಾಲಯದ ಅನುಮತಿಯೊಂದಿಗೆ ಎಲ್ಲರ ಪರವಾಗಿ ದಾವೆ ಹೂಡಬಹುದು ಅಥವಾ ಪ್ರತಿವಾದಿಸಬಹುದು. ದಾವೆ ಹೂಡಬಹುದು ಅಥವಾ ಪ್ರತಿವಾದಿಯಾಗಬಹುದು. ದಾವೆ ಹೂಡಿರೋ ವಿಷಯವನ್ನು ಎಲ್ಲ ಸಂಬಂಧಿಸಿದವರಿಗೆ ನೋಟಿಸ್ ಮುಖಾಂತರ ತಿಳಿಸಬೇಕು. ವೈಯಕ್ತಿಕ ನೋಟಿಸ್ ಇರ್ಬೋದು ಅಥವಾ ಸಾರ್ವಜನಿಕ ಪ್ರಕಟಣೆ ಇರ್ಬೋದು ಅಥವಾ ನ್ಯಾಯಾಲಯ ಯಾವ ರೀತಿ ಮಾಡಿ ಅಂತ ಹೇಳ್ತಾರೆ ಆ ರೀತಿ ಮಾಡಿರ್ಬೋದು. ಇದು ಇಂಪಾರ್ಟೆಂಟ್, ಇದಾಗಲೇಬೇಕು. If this is not done, there is no value for representative suit. This is very very important. ಮತ್ತು ಅವರ ಪರವಾಗಿ ದಾವೆ ನಡೆಸುತ್ತಿರುವ ಯಾರಾದರೂ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ದಾವೆದಾರರಾಗಬಹುದು. ಅವ್ರ ಪರವಾಗಿ ಸಂಬಡಿ can become the ದಾವೆದಾರ ಅಥವಾ ಪ್ರತಿವಾದಿಯೂ ಆಗ್ಬೋದು, ಅಥವಾ ಪ್ರತಿವಾದಿಯೂ ಆಗ್ಬೋದು. ಬರೀ ದಾವೆದಾರ ಅಂತೇನಿಲ್ಲ, ಪ್ರತಿವಾದಿ ಆಗಬಹುದು, ಪ್ರತಿವಾದಿಯು ಕೂಡ ಆಗಬಹುದು ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಅಂತಿಮ ತೀರ್ಪು ಎಲ್ಲರ ಮೇಲೆಯೂ ಬರುತ್ತೆ, ಈ ಒಬ್ಬರೇ ಅಲ್ಲ. ಅಂದರೆ ಯಾರ್ಯಾರಿಗೆ ನೋಟಿಸ್ ಹೋಗಿರುತ್ತೆ ಅದಕ್ಕೆ ಸಂಬಂಧಪಟ್ಟವ್ರು ಯಾರಿರ್ತಾರೆ ಎಲ್ಲರ ಮೇಲೆ ಅದು ಅನ್ವಯ ಆಗುತ್ತೆ ಅಂತಕ್ಕಂಥದ್ದು ಇದರ ಅರ್ಥ. ಅಬ್ಜೆಕ್ಷನ್ಸ್ ಆಫ್ ಸೂಟ್ ರಿಪ್ರೆಸೆಂಟೇಟಿವ್. ನೋಡಿ, ಈ ರಿಪ್ರೆಸೆಂಟೇಟಿವ್ ಸೂಟ್ಗೆ ಅಬ್ಜೆಕ್ಷನು ಮಾಡ್ಬೋದು. There is a scope. ನನಗೆ ಇಲ್ಲ, ಅವರು ಸರಿ ಇಲ್ಲ ಹೀಗೆ ಅಂತ ಹೇಳಿ ಅಬ್ಜೆಕ್ಷನ್ ಮಾಡ್ಬೋದು. ಆ ಸಾರಿ, ನಾವು I am not discussing objection, that is separate point. Objectives, ಉದ್ದೇಶಗಳೇನು? Representative ಸೂಟ್ನ ಪ್ರತಿನಿಧಿತ್ವ ದಾವೆಯ ಉದ್ದೇಶಗಳೇನು? To avoid multiship multiplicity of suits, this is the main objective of the government. To secure convenience for parties, ಎಲ್ಲರೂ ಕೋರ್ಟಿಗೆ ಬಂದು ತೊಂದರೆಗೊಳಗಾದ್ರ ಬದಲು ಕೆಲವು ಜನ ಹೋಗೋದು ಅವ್ರಿಗೂ ಅನುಕೂಲ. To ensure justice where large number of people have same interest, ಎಲ್ಲರದು ಒಂದೇ ಹಿತಾಸಕ್ತಿ ಅದರಲ್ಲಿ ಅಡಗಿದ್ರೆ ಅವರಿಗೆ ನ್ಯಾಯ ಒದಗಿಸೋಕ್ಕೋಸ್ಕರ. ಮತ್ತು ಇದರಿಂದ ಏನಾಗುತ್ತೆ, ನೀವು ಎಲ್ಲರೂ ಒಬ್ಬೊಬ್ಬರು ಲಾಯರ್ನ ಎಂಗೇಜ್ ಮಾಡೋದ್ರ ಬದಲು ಅವರು ಕೆಲವೇ ಜನರನ್ನು ನೀವು ಎಂಗೇಜ್ ಮಾಡೋದ್ರಿಂದ ಏನಾಗುತ್ತೆ, ಅವರೇ ಆ ಒಂದು ಖರ್ಚು ನಿಮಗೆ ಕಡಿಮೆ ಆಗ್ತದೆ. ಆಮೇಲೆ ಜುಡಿಷಿಯಲ್ ಬರ್ಡನ್ನು ಕಮ್ಮಿ ಆಗುತ್ತೆ, ನ್ಯಾಯಾಂಗದ ಮೇಲೆ ಭಾರ ಕಮ್ಮಿ ಆಗುತ್ತೆ. ಅನೇಕ ದಾವೆಗಳನ್ನು ತಡೆಯಲು, ಪಕ್ಷಗಳು ಮತ್ತು ನ್ಯಾಯಾಲಯಕ್ಕೆ ಅನುಕೂಲ ಒದಗಿಸಲು ಅನೇಕ ಜನರಿಗೆ ಒಂದೇ ಹಿಸಾ ಹಿತಾಸಕ್ತಿ ಇದ್ದಲ್ಲಿ ಅದು ಒಂದೇ ಪ್ರಕರಣದಲ್ಲಿ ನ್ಯಾಯ ಸಿಕ್ಬಿಡ್ತದೆ. ವೆಚ್ಚ, ವಿಳಂಬ, ನ್ಯಾಯಾಲಯದ ಭಾರವನ್ನು ಕಡಿಮೆ ಮಾಡೋದು, ಇವೆಲ್ಲ ರಿಪ್ರೆಸೆಂಟೇಟಿವ್ ಸೂಟ್ನ ಉದ್ದೇಶಗಳು ಅನ್ನೋದನ್ನು ನಾವಿಲ್ಲಿ ಮನಗಾಣಬೇಕು. Yes, conditions for representative suit. ಏನೇನು ಕಂಡೀಷನ್ಸು? ಫಸ್ಟ್ ಆಫ್ ಆಲ್, ಆ ಒಂದು ಪ್ರಕರಣದಲ್ಲಿ ಸಾಕಷ್ಟು ಜನರಿರಬೇಕು, numerous people, huge number of people ಇರಬೇಕು. Then ಕೋರ್ಟ್, ನ್ಯಾಯಾಲಯ ಅವರಿಗೆ ಅನುಮತಿ ಕೊಡಬೇಕು, ಆಯಿತು ನೀವು ಮಾಡಿ ಅಂಥೇಳಿ. ನ್ಯಾಯಾಲಯ ಯಾವಾಗ ಅನುಮತಿ ಕೊಡುತ್ತೆ ಅಂತಂದರೆ ಅವರು ಬೊನಫೈಡ್ ಇದ್ದರೆ, ಅವರು ನಿಜವಾಗಿ ಆ ವ್ಯಕ್ತಿಗಳ ಹಿತಾಸಕ್ತಿಗೆ ಬದ್ಧರಾಗಿದ್ದಲ್ಲಿ. Notice to all interested persons, ಎಲ್ಲರಿಗೂ ನೋಟಿಸ್ ಕೊಡುವಂಥದ್ದು. ಆಮೇಲೆ representation must be adequate and bona fide. ಆ ಏನು ಪ್ರತಿನಿಧಿತ್ವ ಮಾಡ್ತಾರಲ್ಲ ಅವರು ಏನಾಗಿರಬೇಕು, ಒಂದು ಬೊನಫೈಡ್ ಆಗಿರಬೇಕು, ನಿಷ್ಠೆಯಿಂದ ಇರಬೇಕು ಮತ್ತು ನ್ಯಾಯಸಮ್ಮತವಾಗಿರಬೇಕು. ನಿಷ್ಠೆಯಿಂದ ನ್ಯಾಯಸಮ್ಮತವಾಗಿ ಕಾರ್ಯನಿರ್ವಹಿಸುವಂತಹ ವ್ಯಕ್ತಿಗಳು ಏನಾಗಿರಬೇಕು, ದಾವೆದಾರರಾಗಿರಬೇಕು ಅಥವಾ ಪ್ರತಿವಾದಿಗಳಾಗಿರಬೇಕು. ಅಂದಾಗ ಮಾತ್ರ ಅದು ರಿಪ್ರೆಸೆಂಟೇಟಿವ್ ಸೂಟ್ಗೆ ಎಲಿಜಿಬಿಲಿಟಿ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬೇಕು. ಒಂದು ಫಸ್ಟ್ ಥಿಂಗು, ಭಾಳಷ್ಟು ಜನ ಇರಬೇಕು, ಅನೇಕ ಅನೇಕ ಜನರಿಗೆ ಒಂದೇ ಹಿತಾಸಕ್ತಿ ಇರಬೇಕು, ನ್ಯಾಯಾಲಯದ ಅನುಮತಿಯಂತೂ ಕಡ್ಡಾಯವಾಗಿದೆ, ಸಂಬಂಧಪಟ್ಟವರು ಎಲ್ಲರಿಗೂ ನಾವು ನೋಟಿಸ್ ಕೊಡಬೇಕು ಮತ್ತು ಅವರು ನಿಷ್ಠೆಯಿಂದ ಕಾರ್ಯನಿರ್ವಹಿಸಬೇಕು, ಅವರು ಮಿಂಗಲ್ ಆಗಬಾರ್ದು, ಕೊಲ್ಯೂಷನ್ ಆಗಬಾರ್ದು ಅಂತಕ್ಕಂಥದ್ದು ಬಹಳ ಮುಖ್ಯ. ಈ ಕಂಡೀಷನ್ಗಳು ಫುಲ್ಫಿಲ್ ಆದರೆ ರಿಪ್ರೆಸೆಂಟೇಟಿವ್ ಸೂಟ್ನ ಪರ್ಮಿಟ್ ಮಾಡ್ಬೋದು. ಆ ನೇಚರ್ ಆಫ್ ಡಿಕ್ರಿ, ಇದರಿಂದ ಬಂದಂತಹ ತೀರ್ಮಾನ ಏನಾಗುತ್ತೆ, ತೀರ್ಮಾನ ಎಲ್ಲರಿಗೂ ಅನ್ವಯ ಆಗುತ್ತೆ. That's it. The decree passed in the representative suit is binding on all persons having the same interest, whether they are parties to the suit or not. ನೀವು ಅದರಲ್ಲಿ ಪಾರ್ಟಿ ಆಗಿರ್ರಿ ಅಥವಾ ಆಗದೇ ಇರ್ರಿ, ನಿಮಗೊಂದ್ಸಲ ನೋಟಿಸ್ ಬಂದಿತ್ತು ಅಂದರೆ ನಿಮ್ಮೆಲ್ಲರಿಗೂ ಅದು ಅನ್ವಯ ಆಗುತ್ತೆ. But it will not bind persons who had a different or conflicting interests. ಆದರೆ ಇಂಟ್ರೆಸ್ಟ್ ಒಂದೇ ಇದ್ದಾಗ ರಿಪ್ರೆಸೆಂಟೇಟಿವ್ ಸೂಟ್ ಬರುತ್ತೆ, ಈ ಕಂಡೀಷನ್ ಬರೋದೇನೇ ಇಲ್ಲ, ಸೆಕೆಂಡ್ ಕಂಡೀಷನ್ನು ಬರೋದೇನೇ ಇಲ್ಲ ಅಂತಕ್ಕಂಥದ್ದನ್ನು ನಾವು ನೋಡಬೇಕು. ಎಸ್, ಇದ್ರ ಮೇಲೆ ಕೇಸ್ ಲಾಗಳು ಕೋಡಿಯಾ ಗೌಂಡರ್ ವರ್ಸಸ್ ವೆಲಾಂಡಿ ಗೌಂಡರ್ ಮತ್ತು T N housing board versus Ganapathi, ಈ ಎರಡು ಪ್ರಕರಣಗಳನ್ನು ತಗೊಂಡಿದ್ದೀನಿ ನಾನಿಲ್ಲಿ. ಪ್ರಕರಣಗಳ ಪ್ರಿನ್ಸಿಪಲನ್ನು ನೀವು ಇಲ್ಲಿ ಬರೆದಿದ್ದೀನಿ. ಏನು, court held that rule eight is based on convenience and expediency to avoid multiplicity of jurisdiction. ಈ ಪ್ರಕರಣದ ಉದ್ದೇಶ ಹೇಳಿದ್ದಾರೆ ಅಷ್ಟೇ. ನ್ಯಾಯಾಲಯವು ನಿಯಮ ಎಂಟರ ಉದ್ದೇಶವೆಂದರೆ ಅನೇಕ ದಾವೆಗಳನ್ನು ತಡೆಯುವುದು ಎಂದು ಹೇಳಿತು. Court emphasised mandatory notice requirement. ನಾನು ಅದಕ್ಕೆ ಅಂಡರ್ಲೈನ್ ಮಾಡಿದ್ನಲ್ವಾ ಅವಾಗ. I have done it here, I have done it here specifically specifically I have shown. ಇದಕ್ಕೆ ಬಹಳ ಇಂಪಾರ್ಟೆಂಟು ನೋಟಿಸ್ ಕೊಡೋದಿದೆಯಲ್ಲ, this is very very important ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕು. That is the importance. Therefore court emphasised mandatory notice requirement. Without proper notice decree not binding. ಆ ಸಂಬಂಧಪಟ್ಟ ವ್ಯಕ್ತಿಗೆ ಗಮನಕ್ಕೆ ಇರಲಿಲ್ಲ ಅಂದರೆ ಆಮೇಲೆ ಡಿಕ್ರಿ ವೇಸ್ಟ್ ಆಗಿಬಿಡುತ್ತೆ. It is not binding on him ಅಂತಕ್ಕಂಥದ್ದು. ಈ ಪ್ರಕರಣದಲ್ಲಿ ನ್ಯಾಯಾಲಯವು ನೋಟಿಸ್ ನೀಡುವುದು ಕಡ್ಡಾಯ ಎಂದು ತಿಳಿಸಿತು. That is very very important. Yes, ರಿಪ್ರೆ ಇದು this is another very important point. ನೀವು ಈ ಪ್ರಶ್ನೆಗೆ ಉತ್ತರ ಬರೀಬೇಕಾದ್ರೆ ಇದ್ರ ಬಗ್ಗೆ ಸೀರಿಯಸ್ ಆಗಿ ಚರ್ಚೆ ಮಾಡೋದು ಒಳ್ಳೆಯದು.
Representative suit and collusion. ನೋಡಿ, ನೀವು ರಿಪ್ರೆಸೆಂಟೇಟಿವ್ ಆಗಿ ಬಂದು ಕೇರ್ಟಲ್ಲಿ ಕೇಸಲ್ಲಿ ರಿಪ್ರೆಸೆಂಟೇಟಿವ್ ಸೂಟ್ ಹಾಕಿರ್ತೀರಿ ಅಂತ ಇಟ್ಕೊಳ್ಳಿ. Party number one is representative, party one P one is representative. ಇವನು ರಿಪ್ರೆಸೆಂಟೇಟಿವ್ ಸೂಟ್ ಹಾಕಿದ್ದಾನೆ, ಆದರೆ ಇವನು ಅಪೋಸಿಟ್ ಪಾರ್ಟಿ ಒಳಗೆ ಒಪ್ಪಂದ ಮಾಡ್ಕೊಂಡ್ಬಿಟ್ರೆ that risk is there always. ಇವತ್ತಿನ ಜೀವನದಲ್ಲಿ ಇಂತಹ ಘಟನೆಗಳು ನಡೆಯೋದು ಬಹಳ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ಚರ್ಚೆ ಮಾಡ್ತೀವಿ. What is collusion? Collusion occurs when a party to a suit cooperates or conspires with opposite party to defeat the interest of those he represents. ಅವನು ಯಾರನ್ನ ಪ್ರತಿನಿಧಿಸ್ತಾ ಇದ್ದಾನೋ ಅವರಿಗೆ ಮೋಸ ಮಾಡುವ ರೀತಿಯಲ್ಲಿ ಅಪೋಸಿಟ್ ಪಾರ್ಟಿ ಒಂದಿಗೆ ಹೊಂದಾಣಿಕೆ ಮಾಡ್ಕೊಂಡ್ಬಿಡೋದು, ಗುಪ್ತ ಒಪ್ಪಿಗೆ ಮಾಡ್ಕೊಂಡ್ಬಿಡೋದು. ಅಂಥ ಸಂದರ್ಭದಲ್ಲಿ in representative suits this is particularly serious particularly serious because one party is meant to act in the interest of many. ಆ ವ್ಯಕ್ತಿ ಎಲ್ಲರ ಪರವಾಗಿ ಅಲ್ಲಿ ಕೆಲಸ ಮಾಡ್ತಿರ್ತಾನೆ, ಅವನೇ ಒಳಸಂಚು ಮಾಡ್ಕೊಂಡ್ಬಿಟ್ರೆ ಇದೊಂದು ಗಂಭೀರ ಪ್ರಶ್ನೆ ಆಗ್ತದೆ. ಇದಕ್ಕೂ ಕೂಡ ಈ ರೀತಿ ಆದಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ರೂಲ್ ಏಟಲ್ಲಿ ನೋಡ್ತೀವಿ. Rule eight has provided safeguards for this. ಏನದು? ಲೀಗಲ್ ಇಂಪ್ಲಿಕೇಶನ್ಸ್. ಹೀಗಾದಾಗ ಏನಾಗುತ್ತೆ? Violation of duty, bona fide act ಇದೆಯಲ್ಲ, ಅವ್ರದ್ದು ಸದುದ್ದೇಶ ಇದೆಯಲ್ಲ, ಅದು ವೈಲೇಷನ್ ಆಗುತ್ತೆ. ನಲಿಟಿ ಆಫ್ ಡಿಕ್ರಿ, ಇಂಥ ಸಂದರ್ಭದಲ್ಲಿ ಡಿಕ್ರಿ ಆಗಿತ್ತು ಅಂದರೆ ಆ ಡಿಕ್ರಿಗೆ ವ್ಯಾಲ್ಯೂನೇ ಇಲ್ಲ. ಹಿಂಗೆ ಕೊಲ್ಯೂಡಾಗಿ ಏನಾದರೂ ತೀರ್ಮಾನ ಆಗಿತ್ತು ಅಂದ್ರೆ ತೀರ್ಮಾನ ರದ್ದಾಗಿ ಹೋಗ್ಬಿಡ್ತದೆ. Right to challenge, any interested person can apply to be made a party and challenge the collusive arrangement. ಈ ಕೇಸ್ ನಡೀತಾ ಇರುವಾಗ ಗೊತ್ತಾದ್ರೆ ಏನು ಮಾಡ್ಬೋದು? ಬೇರೆ ವ್ಯಕ್ತಿ ತಾನೇ ಅಪ್ಲಿಕೆಂಟು ಅಥವಾ ಡಿಪೆಂಡೆಂಟ್ ಆಗ್ಬೋದು. He can say these people are colluded with the opposite party ಅಂತ ಹೇಳಿ ಅವನು ವಾದವನ್ನು ಮಾಡ್ಬೋದು. He can right to challenge. Representative ಶೂಟಲ್ಲಿ ಮಧ್ಯದಲ್ಲಿ ನೀವು ಆ ರೀತಿ ಪ್ರಶ್ನೆಗಳನ್ನು ತಗೋಬೋದು. ಕರ್ತವ್ಯದ ಉಲ್ಲಂಘನೆಗೆ ಇಲ್ಲಿ ಅವಕಾಶ ಇಲ್ಲ. ನೈ ಪ್ರತಿನಿಧಿತ್ವ ಪ್ರತಿನಿಧಿ ಪಕ್ಷವು ನೈತಿಕವಾಗಿ ಕಾರ್ಯನಿರ್ವಹಿಸಬೇಕು. ಒಳಸಂಚು ಇದನ್ನು ಉಲ್ಲಂಘಿಸುತ್ತದೆ. ತೀರ್ಮಾನ ಒಳಸಂಚು ಸಾಬೀತಾದರೆ ಆ ಡಿಗ್ರಿ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ವಾದದ ಹಕ್ಕು, ಯಾವುದೇ ಹಿತಾಸಕ್ತಿ ಪೂರ್ಣ ವ್ಯಕ್ತಿ ಪಕ್ಷಿಯಾಗಲು ಅರ್ಜಿ ಸಲ್ಲಿಸಿ ಒಳಸಂಚು ವಿರುದ್ಧದ ಕ್ರಮವನ್ನು ತಕಲೀಫು ಮಾಡ್ಬೋದು. ಅಂದರೆ ಅದಕ್ಕೆ ನೀವು ಪ್ರಶ್ನೆ ಮಾಡ್ಬೋದು, ತಕರಾರು ಮಾಡ್ಬೋದು, ತಕರಾರು ಮಾಡಬಹುದು ಅಂತಕ್ಕಂಥದ್ದನ್ನು ಆ ಪ್ರೊವಿಷನ್ಗಳು ಕೂಡ ಇದರಲ್ಲಿದ್ದಾವೆ. ಆಮೇಲೆ ಕೋರ್ಟ್ಗೆ ಅದು ಕನ್ವಿನ್ಸ್ ಆಗಬೇಕು, ಕೋರ್ಟ್ಗೆ ಅದು ಕನ್ವಿನ್ಸ್ ಆಗಬೇಕು. ಎಂಥ ಸಂದರ್ಭಗಳು ಅನ್ನೋದನ್ನು ಒಂದು ಮೂರು ಇಲಸ್ಟ್ರೇಷನ್ನ ಕೊಟ್ಟಿದ್ದೀನಿ ನಾನು. ಏನೇನು ಸಂದರ್ಭಗಳು ಅನ್ನೋದನ್ನು ಇಲ್ಲಿ ಹೇಳಿದ್ದೀನಿ ನೋಡಿ. Plaintiff representative settles with defendant without consulting. So ಇಲ್ಲಿ ಕಾಂಪ್ರಮೈಸಿಂಗ್ ಪ್ರೊವಿಷನ್ನೇ ಇಲ್ಲ.
ಕಾಂಪ್ರಮೈಸ್ ಮಾಡೋಕ್ಕೆ ಬರಲ್ಲ ಇವರಿಗೆ, they cannot do it. Okay, ನೋಡಿ, ವಿದೌಟ್ ಕನ್ಸಲ್ಟಿಂಗ್ ರಿಪ್ರೆಸೆಂಟೆಡ್ ಪರ್ಸನ್ಸ್, ಆ ಎಲ್ಲ ವ್ಯಕ್ತಿಗಳನ್ನು ಏನು ಕನ್ಸಲ್ಟ್ ಮಾಡಲಾರ್ದೆ ಅವನೇನು ಮಾಡ್ಬೋದು? Plaintiff representative settles with defendant, ಇಬ್ಬರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ. That is not permitted, ಅದು ಸಾಧ್ಯತೆ ಇಲ್ಲ. ರಿಪ್ರೆಸೆಂಟೇಟಿವ್ ಡಿಲೇಸ್, ನೋಡಿ ಇನ್ನೊಂದು ಏನು ಮಾಡ್ಬೋದು, ಈ ರಿಪ್ರೆಸೆಂಟೇಟಿವ್ ಶೂಟ್ನಲ್ಲಿ ಇರ್ತಕ್ಕಂಥ ಪಾರ್ಟಿಗಳು ಈ ಕೇಸ್ನ ಡಿಲೇ ಮಾಡ್ಬೋದು. ಫೈಲಿಂಗ್ ಎವಿಡೆನ್ಸ್, ರಿಟರ್ನ್ ಸ್ಟೇಟ್ಮೆಂಟ್ ಅವೆಲ್ಲ ಡಿಲೇ ಮಾಡ್ಬೋದು. Both parties agree to predetermined outcome. ನೋಡಿ, ಮೊದಲೇ ಇಬ್ಬರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ, ನಾ ಹಿಂಗೆ ಹೇಳ್ತೀನಿ, ನೀ ಹಿಂಗೆ ಹೇಳು, ಕೇಸ್ ಹಿಂಗೆ ಬಂದುಬಿಡುತ್ತೆ ಅಂತ. ಈ ತೆರನಾದಂತಹ ಯಾವುದೇ ಪಾಸಿಬಿಲಿಟಿಗೆ ಅವಕಾಶ ಇಲ್ಲ. ಆ ರೀತಿ ಯಾವುದೇ ಡೌಟ್ ಯಾವುದೇ ಸಂದರ್ಭದಲ್ಲಿ ಬಂದರೂ ಕೂಡ ಏನು ಮಾಡ್ಬೋದು, ನೀವು ಇಮಿಡಿಯೇಟ್ ಪಾರ್ಟಿ ಆಗ್ಬೋದು. ಅಥವಾ ಕೋರ್ಟ್ ಕೋರ್ಟ್ಗೂ ಆ ರೀತಿ ಡೌಟ್ ಬಂದರೆ court may suo motu allow other person or they can cancel the proceedings itself. Court's remedies against collusion. ನೋಡಿ, ಕೋರ್ಟ್ ಏನು ಮಾಡ್ಬೋದು ಅದನ್ನೇ ಇಲ್ಲಿ ಬರ್ದೀನಿ. Court set aside or modify the decree. ಆ ಡಿಕ್ರಿನ ಮಾಡಿಫೈ ಮಾಡ್ಬೋದು, ಇಲ್ಲ ಕ್ಯಾನ್ಸಲ್ಲೇ ಮಾಡ್ಬೋದು, ರದ್ದು ಮಾಡ್ಬೋದು ಅಥವಾ ಪರಿಷ್ಕರಿಸಬಹುದು. ಪರ್ಮಿಟ್ ಇಂಟ್ರೆಸ್ಟೆಡ್ ಪಾರ್ಟೀಸ್, ಅದನ್ನ ಹೇಳಿದ್ನಲ್ಲ ನಾನು, ಬೇರೆ ಪಾರ್ಟಿ ಇದ್ದಾರಲ್ಲ ಅವ್ರಿಗೆ ನೀವು ಪಾರ್ಟಿಯಾಗಿ ಅಂಥೇಳಿ ಅವನು depending upon this one representative person ತಾನು ಪಾರ್ಟಿ ಆಗ್ಬೋದು. Direct fresh trial and enquiry. ನೋಡಿ, ಅದನ್ನು ಕೇಸ್ನ ಕ್ಯಾನ್ಸಲ್ ಮಾಡಿ ಹೊಸ ಟ್ರಯಲ್ನ ಸ್ಟಾರ್ಟ್ ಮಾಡ್ಬೋದು. ಇದು ಬಹಳ ಮುಖ್ಯವಾದಂತಹ ಒಂದು ಪ್ರಾವಧಾನ ಇದರಲ್ಲಿ. ಕೊಲಿಷನ್ಗೆ ಪ್ರಾವಿಷನ್ ಇಲ್ಲ, ರಿಪ್ರೆಸೆಂಟೇಟಿವ್ ಶೂಟಲ್ಲಿ ಆ ರೀತಿ ಆದರೆ ನಡೆಯೋದಿಲ್ಲ. ಪ್ರಿಕಾಷನರಿ ಮೆಜರ್ಸ್ ಬೈ ಕೋರ್ಟ್. ಏನು ಕೋರ್ಟ್ ಏನೇನು ಮಾಡ್ತದೆ precaution? Court scrutinizes representatives conduct and integrity. ನೋಡಿ, ಕೋರ್ಟ್ ಸಾಮಾನ್ಯವಾಗಿ ರಿಪ್ರೆಸೆಂಟೇಟಿವ್ ಸೂಟಲ್ಲಿ ಅವ್ರನ್ನ ಮಾನಿಟರ್ ಮಾಡ್ತಾ ಇದೆ, ಆಮೇಲೆ ಎಲ್ಲರಿಗೂ ನೋಟಿಸ್ ಕೊಡುತ್ತೆ. ಕೋರ್ಟ್ ಮೇ ಅಕ್ವೈರ್ ಅಫಿಡವಿಟ್ಸ್, ಅವ್ರ ಕಡೆಯಿಂದ ರಿಕ್ ನೀವು ಅಫಿಡವಿಟ್ ಕೊಡಬೇಕಾಗ್ತದೆ, ನಾನು ಬೋನಾಫೈಡ್ ರಿಪ್ರೆಸೆಂಟೇಟಿವ್ ಇದೆ ಅಂಥೇಳಿ ಅವನು ಸ್ವಯಂ ಘೋಷಣೆ ಕೊಡಬೇಕು. ನೈತಿಕ ವರ್ತನೆ ಬಗ್ಗೆ ಶಪಥ ಪತ್ರವನ್ನು ಕೊಡಬೇಕಾಗ್ತದೆ, ಅವನು ಶಪಥ ಪತ್ರವನ್ನು ಕೊಡಬೇಕಾಗ್ತದೆ. ಈ ರೀತಿಯಾದಂತಹ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಕೂಡ ಇಲ್ಲಿ ಏನು ಮಾಡ್ತದೆ, ನ್ಯಾಯಾಲಯ ತೆಗೆದುಕೊಳ್ತದೆ. So this is about collusion. And finally, distinction between public interest litigation, how it differs. ನೋಡಿ, representative suit is under C P C. ನೋಡಿ, ಇದನ್ನು ನಾವು ಸಿವಿಲ್ ಪ್ರೊಸೀಜರ್ ಕೋಡಲ್ಲಿ ಮಾತ್ರ ಉಪಯೋಗ ಮಾಡ್ತೀವಿ. ಇದನ್ನು ಬೇರೆ ಕಡೆ ಅಂದರೆ ಕ್ರಿಮಿನಲ್ ಪ್ರೊಸೀಡಿಂಗ್ಸಲ್ಲಿ ಉಪಯೋಗ ಮಾಡಲ್ಲ, ಅಲ್ಲಿ ಬರೋದೇನೇ ಇಲ್ಲ, ಇಲ್ಲಿ ಪ್ರಶ್ನೆನೇ ಬರೋದಿಲ್ಲ. Confine to private civil rights only, private civil rights only. ಯಾವುದು? Representative suit, R S.
R S purely belongs to belongs to private civil cases. What is P I L? P I L question comes under thirty-two and two twenty-six. In thirty-two and two twenty-six, he doesn't have a cause of action. ಯಾರು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ತಾರೋ ಆ ವ್ಯಕ್ತಿ ಪರ್ಸನಲ್ ಆಗಿ ಅವನಿಗೆ ಏನು ಇಂಟ್ರೆಸ್ಟ್ ಇರಲ್ಲ, ಕಾಸ್ ಆಫ್ ಆಕ್ಷನ್ ಇರಲ್ಲ. ಆದರೆ ಅವನು ಇನ್ನೊಬ್ಬರ ಪರವಾಗಿ ವಾದವನ್ನು ಮಾಡ್ತಾರೆ. Here locus standi is relaxed. Locus standi is relaxed. Why have come to the court ಅನ್ನೋದನ್ನು ಪಿ ಐ ಎಲ್ನಲ್ಲಿ ಏನು ನೋಡ್ತಾರೆ? ಹೌದು, ಕೋರ್ಟಿಗೆ ಬರಲಾರದೆ ಸಾಧ್ಯತೆ ಇರಲಾರ್ದಂತಹ ವ್ಯಕ್ತಿಗಳೇ ಅನ್ಯಾಯ ಆಗ್ತಾ ಇದೆಯಾ ಅನ್ನೋದನ್ನು ಮಾತ್ರ ಕೋರ್ಟ್ ನೋಡ್ತದೆ. ಕೋರ್ಟಿನ ಮುಂದೆ ಇರ್ತಕ್ಕಂಥ ವ್ಯಕ್ತಿ ಅವನು ರಿಪ್ರೆಸೆಂಟೇಟಿವೇ, ಆದರೆ ಅವನು ನಿಜವಾದ ಒಂದು ವಿಷಯವನ್ನು ಕೋರ್ಟಿನ ಮುಂದೆ ತಂದಿದ್ದಾನೆ ಅನ್ನೋದನ್ನು ನೋಡ್ತದೆ ಹೊರತು ನಿನಗೂ ಆ ಪ್ರಕರಣಕ್ಕೂ ಸಂಬಂಧ ಇದೆ ಅನ್ನೋದನ್ನು ಪಿ ಐ ಎಲ್ನಲ್ಲಿ ನೋಡೋದಿಲ್ಲ. ಆದರೆ ರಿಪ್ರೆಸೆಂಟೇಟಿವ್ ಸೂಟಲ್ಲಿ ಹಾಗಲ್ಲ. ಪ್ರತಿನಿಧಿತ್ವ ಇದು ರಿಪ್ರೆಸೆಂಟೇಟಿವ್ ಸೂಟಲ್ಲಿ ಏನಾಗುತ್ತೆ ಅಂತಂದರೆ, he also should have same cause of action, same cause of action of action. ಅವನಿಗೂ ಆ ಪ್ರಕರಣದಲ್ಲಿ ಅವನಿಗೂ ಸಂಬಂಧ ಇರಬೇಕು. He also should have connected to the case. ಆ ಪ್ರಕರಣಕ್ಕೂ ಆ ದಾವೆಗೂ ಅವನಿಗಿಬ್ಬರಿಗೂ ತನಗೂ ಅದು ತೊಂದರೆ ಕೊಟ್ಟಿರಬೇಕು, ತನ್ನಿಂದನೂ ಅಥವಾ ತನಗೂ ತೊಂದರೆ ಆಗೋ ಸಾಧ್ಯತೆ ಇರಬೇಕು. ಇದ್ದಾಗ ಮಾತ್ರ ಅವನೇನಾಗ್ತಾನೆ, ರಿಪ್ರೆಸೆಂಟೇಟಿವ್ ಸೂಟ್ ಹಾಕಲಿಕ್ಕೆ ಯೋಗ್ಯನಾಗ್ತಾನೆ. ಬಟ್ ಪಿ ಐ ಎಲ್ನಲ್ಲಿ ಆ ಥರ ಇಲ್ಲ, ಅವನಿಗೆ ತೊಂದರೆ ಆಗ್ಬೇಕಂತಕ್ಕಂಥ ಕಂಡೀಷನ್ ಇಲ್ಲ. ಪ್ರತಿನಿಧಿತ್ವ ದಾವೆ ಅಡಿಯಲ್ಲಿ ಖಾಸಗಿ ನಾಗರಿಕ ಹಕ್ಕುಗಳಿಗೆ ಮಾತ್ರ ಸೀಮಿತ. ಆದರೆ ಪಿ ಐ ಎಲ್ ಏನು ಮಾಡುತ್ತೆ, ನೀವೇನು ರಿಟ್ ಹಾಕ್ತಿರಲ್ವಾ ತರ್ಟಿ ಟು ಮತ್ತು ಟೂ ಟ್ವೆಂಟಿ ಸಿಕ್ಸ್ನಲ್ಲಿ, ಟೂ ಟ್ವೆಂಟಿ ಸಿಕ್ಸ್ನಲ್ಲಿ ನೀವೇನು ಮಾಡ್ಬೋದು, ಹೈಕೋರ್ಟಿಗೆ ರಿಟ್ ಹಾಕ್ಬೋದು. ಆಮೇಲೆ ಥರ್ಟಿ ಟೂನಲ್ಲಿ ಸುಪ್ರೀಂ ಕೋರ್ಟಿಗೆ ರಿಟ್ ಹಾಕ್ಬೋದು. ಸುಪ್ರೀಂ ಕೋರ್ಟ್ ವಿಷಯದಲ್ಲಿ ಫಂಡಮೆಂಟಲ್ ರೈಟ್ ಮೇಲೆ ರಿಟ್ ಹಾಕ್ಬೋದು. ಹೈಕೋರ್ಟ್ ವಿಷಯದಲ್ಲಿ ನೀವು ಫಂಡಮೆಂಟಲ್ ರೈಟ್ಗೂ ಹಾಕ್ಬೋದು, ಅಥವಾ ಸಿವಿಲ್ ರೈಟ್ಸ್ಗೆ, ಅಂದರೆ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಅಂತೀವಿ ನಾವಿಲ್ಲಿ, ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಅಂತೀವಿ, ಇದಕ್ಕೂ ಹಾಕ್ಬೋದು. ಕಾನ್ಸ್ಟಿಟ್ಯೂಷನಲ್ ರೈಟ್ಸ್, ಸಂವಿಧಾನದಲ್ಲಿ ಬರೆದಂತಹ ಅನೇಕ ಹಕ್ಕುಗಳಿದ್ದಾವೆ. ಆ ಹಕ್ಕುಗಳನ್ನ ವಿಷಯದಲ್ಲಿಯೂ ಕೂಡ ನೀವು ಏನು ಮಾಡ್ಬೋದು, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ಬೋದು. ಈಗ ಫಾರ್ ಎಕ್ಸಾಂಪಲ್ ಹೋಲ್ಸೇಲ್ ಆಗಿ ವೋಟರ್ ಲಿಸ್ಟ್ಗಳಲ್ಲಿ ಏನೋ ಅವಘಡ ಆಗಿದೆ ಅಂತ ಇಟ್ಕೊಳ್ಳಿ, then a P I L can be filed on behalf of many people who cannot directly come to the court. ಆ ರೀತಿಯಾಗಿ ಅದು ಕಾನ್ಸ್ಟಿಟ್ಯೂಷನಲ್ ರೈಟ್ ಆಯಿತು. ಕಾನ್ಸ್ಟಿಟ್ಯೂಷನಲ್ ಫಂಡಮೆಂಟಲ್ ರೈಟ್ ವೈಲೇಷನ್ ಆದಾಗೂ Asiad Games case, fundamental rights violated, so case went up to Supreme Court. Even Tamil Nadu bill case, ಏನದು State of Tamil Nadu versus Governor of Tamil Nadu, that was discussed under Article thirty two. ಇತ್ತಿತ್ತಲಾಗಿ fundamental right ಅಲ್ಲದೆ ಇಂಪಾರ್ಟೆಂಟ್ ವಿಷಯಗಳನ್ನು ಸುಪ್ರೀಂ ಕೋರ್ಟು ಕೈಗೆತ್ತಿಕೊಳ್ತದೆ in addition to fundamental rights under Article thirty two, where it feels that justice is not given ಅಂತ ಸಂದರ್ಭದಲ್ಲಿ ತಗೊಳ್ತದೆ. ಅನುಚ್ಛೇದ ನೂರ ನಲವತ್ತೆರಡನ್ನು ಓಪನ್ ಮಾಡ್ತದೆ, one forty two. Under Article one forty two Supreme Court has power to give any decision on any matter in the interest of justice ಅಂತ ಹೇಳ್ತಾರೆ. ಅದನ್ನು ಮಾಡ್ಬೋದು ಅನ್ನೋದನ್ನು ನಾವು ಇದರಲ್ಲಿ ಕಂಡುಕೊಳ್ತೀವಿ. ಆದ್ದರಿಂದ don't confuse representative suit with P I L, ಎರಡು ಡೈಮೆನ್ಷನ್ಸೇ ಬೇರೆ ಅನ್ನೋದನ್ನು ನೀವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. So with this I can conclude the representative suit. The representative suits in Order one Rule eight. ನೋಡಿ, ಕೇವಲ ಆರ್ಡರ್ ಒನ್ ರೂಲ್ ಏಟ್ ಮಾತ್ರ ಡಿಸ್ಕಸ್ ಮಾಡಿದ್ದೀನಿ ಇಲ್ಲಿ, ನಾ ಬೇರೆ ಏನನ್ನೂ ಮಾಡಿಲ್ಲ. ಆರ್ ಪ್ರೊಸೀಜರಲ್ ಇನೋವೇಷನ್. ನೋಡಿ, ಇದೊಂದು ಪ್ರೊಸೀಜರ್ ಪ್ರಕಾರಗಳ ಬಗ್ಗೆ ಒಂದು ವ್ಯವಸ್ಥೆ. Justice to a large groups with common interest, prevents multiplicity of suits, saves time, cost and ensures effect of judgment on all concerned. ಎಲ್ಲರಿಗೂ ಅದು ಬರುತ್ತೆ. ಆದರೆ ಕೊಲ್ಯೂಷನ್ ಇದೆಯಲ್ಲ ಇದರಲ್ಲಿ, ಇದು ಒಂದು dangerous. Collusion by representative representative suit undermines justice. ಆ ರೀತಿ ಏನಾರು ಆಗ್ಬಿಟ್ರೆ ಎಲ್ಲರಿಗೂ ಅನ್ಯಾಯ ಆಗಿಬಿಡ್ತದೆ ಯಾವನೊಬ್ಬ ತಪ್ಪು ಮಾಡೋದ್ರಿಂದ. There four supreme court ಅದನ್ನೇನು ಮಾಡುತ್ತೆ, ಸೇಫ್ ಗಾರ್ಡ್ ಮಾಡುತ್ತೆ ಥ್ರೂ ಮ್ಯಾಂಡೇಟರಿ ನೋಟಿಸ್. ಒಂದು ನೋಟಿಸ್ ಮ್ಯಾಂಡೇಟರಿ ಮಾಡಿದೆ, ಆಮೇಲೆ ಬೇರೆ ಯಾರು ಬೇಕಾದ್ರೆ ಜಾಯ್ನ್ ಅಂದ್ರೆ ಆಗ್ಬಹುದು. ಮತ್ತು ಜುಡಿಷಿಯಲ್ ಓವರ್ಸೈಟ್, ಅವ್ರು ಏನು ಮಾಡ್ತಾರೆ ನೋಡ್ತಾರೆ, ಅವ್ನ ಬೋನಾಫೈಡ್ಸ್ ಎಲ್ಲ ಚೆಕ್ ಮಾಡ್ತಾರೆ. Representative remains bona fide and binding decrees reflect true interest ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೀವಿ. ಅದನ್ನು ಕನ್ನಡದಲ್ಲಿ ಇಲ್ಲಿ ಬರೆದಿದ್ದೀನಿ, you can have a screenshot. ಆದೇಶ ಒಂದು, ಆದೇಶ ಐ ಅಲ್ಲ, ಆದೇಶ ಒಂದು, ಆದೇಶ ಒಂದು ನಿಯಮ ಎಂಟರಡಿಯಲ್ಲಿ ಪ್ರತಿನಿಧಿತ್ವ ದಾವೆಗಳು ಸಾಮಾನ್ಯ ಹಿತಾಸಕ್ತಿಯನ್ನು ಹೊಂದಿರುವ ದೊಡ್ಡ ಗುಂಪಿಗೆ ನ್ಯಾಯ ಒದಗಿಸುವ, ಅನೇಕ ದಾವೆಗಳನ್ನು ತಡೆಯುವ ಮತ್ತು ಸಮಯ ಮತ್ತು ವೆಚ್ಚವನ್ನು ಉಳಿಸುವ ಮತ್ತು ಎಲ್ಲರ ಮೇಲೂ ಬಾಧ್ಯವಾಗುವ ತೀರ್ಪು ನೀಡುವ ವಿಧಾನವಾಗಿದೆ. ಅಂದರೆ there are thousand people, two thousand people, hundred people, if they are there, out of them ಏನು ಒಬ್ಬರೋ ಇಬ್ಬರೋ ಸೂಟ್ ಹಾಕ್ತಾರೆ ಅವ್ರ ಪರವಾಗಿ. ಆದರೆ ಎಲ್ಲರಿಗೂ ನೋಟಿಸ್ ಇರುತ್ತೆ. ಪ್ರಮೋಷನ್ ಕೇಸಲ್ಲಿ ಆಲ್ ಇಂಡಿಯಾ ಲೆವೆಲಲ್ಲಿ ಇರುತ್ತೆ ಈ ಥರ. ಇವನ್ ಒಂದು paper notification serve the purpose. ಪ್ರತಿನಿಧಿ ಪಕ್ಷದ ಒಳಸಂಚು ನ್ಯಾಯವನ್ನು ಹಾನಿಗೊಳಿಸುತ್ತಿದೆ. ಸಿ ಪಿ ಸಿ ಅದನ್ನು ರಕ್ಷಣೆ ಮಾಡ್ತದೆ. ಹೆಂಗೆ? ಕಡ್ಡಾಯ ನೋಟಿಸ್, ಎಲ್ಲರಿಗೂ ನಾವು ನೋಟಿಸ್ ಕೊಡ್ತೀವಿ ಅಂದರೆ ಎಲ್ಲರ ಗಮನಕ್ಕೂ ಇರುತ್ತೆ. ಅವರು ಬೇಕಂದ್ರೆ ಬಂದು ಜಾಯ್ನ್ ಆಗ್ಬೋದು. ಎಲ್ಲ ಹಿತಾಸಕ್ತಿ ಪೂರ್ಣ ವ್ಯಕ್ತಿಗಳಿಗೆ ಅವಕಾಶ ಇರುತ್ತೆ. ಮತ್ತು ನ್ಯಾಯಾಲಯದ ಪರಿಶೀಲನೆ ಏನು ಮಾಡ್ತದೆ, ಅಲ್ಲಿರ್ತಕ್ಕಂಥವ್ರು ಸತ್ಯ ಹಿತಾಸಕ್ತಿಯನ್ನು ಹೊಂದಿದಾರೋ ಅಥವಾ ಸ್ವಹಿತಾಸಕ್ತಿಯನ್ನು ಹೊಂದಿದಾರೋ ಅನ್ನೋದನ್ನು ಅದು ಚೆಕ್ ಮಾಡ್ತದೆ. ಸ್ವಹಿತಾಸಕ್ತಿ, ಕೊಲ್ಯೂಷನ್ ಇಂಥದ್ದಿತ್ತು ಅಂತಂದರೆ ಆ ಡಿಗ್ರಿಗೆ ವ್ಯಾಲಿಡ್ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಈ ಒಂದು ಕಾನೂನು ಹೇಳ್ತದೆ. This is all about the concept of representative suit ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಬೇರೆ ವಿಷಯವನ್ನು, ಅಂದರೆ ಸಮನ್ಸ್ ಬಗ್ಗೆ ಹೆಚ್ಚಿನ ಮುಂದಿನ ವಿಡಿಯೋನ ನಾನು ನಿಮಗೆ ಸಮನ್ಸ್ ಬಗ್ಗೆ ಮಾಡ್ತೀನಿ. ಸಮನ್ಸು ಕೂಡ ತುಂಬ ಇಂಪಾರ್ಟೆಂಟು ಅಂತ ಹೇಳ್ತಾ, ಮೋಸ್ಟ್ಲಿ ಆರ್ಡರ್ ಟೂನಲ್ಲಿ ಸಮನ್ಸ್ ಚರ್ಚೆ ಆಗುತ್ತೆ, ಅದನ್ನು ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಇದು ಕೂಡ ಬಹಳ ಮಹತ್ವದ ವಿಡಿಯೋ, ನೆನ್ಪಿಟ್ಕೊಳ್ಳಿ. ಇದನ್ನು ನಾವು ಅನೇಕ ಸಲ ಲಾಂಗ್ ಆನ್ಸರ್ ಕ್ವಶನ್ಗೆ, ಶಾರ್ಟ್ ಆನ್ಸರ್ ಕ್ವಶನ್ಗೆ ಎರಡೂಕ್ಕೂ ಇದನ್ನು ನಾನು ಗಮನಿಸಿದ್ದೀನಿ. ಆದ್ದರಿಂದ ಇದು ಕೂಡ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.